ಸ್ನೇಹಿತರೆ ನೋಡಿ, ಇಷ್ಟು ದಿನ ನಿಮ್ಮ ಥರನೇ ನಾನು ಕೂಡ ವೆಯ್ಟ್ ಮಾಡಿ ಮಾಡಿ ಬೇಜಾರಾಗಿ ಇರುವುದೆಲ್ಲವ ಬಿಟ್ಟು, ಅಂದರೆ ಈ ನಮ್ಮ K S R T C ಬಸ್ಸಲ್ಲಿ ಹಿಂದ್ಗಡೆ ಬೋರ್ಡ್ ಹಾಕಿರ್ತಾರಲ್ಲ ಡ್ರೈವರ್ ಹಿಂದ್ಗಡೆ ಸೀಟಲ್ಲಿ, ಇರುವುದೆಲ್ಲವ ಬಿಟ್ಟು ಬಾರದೆಂಬ ಬಾರದೆಂಬುದನ್ನು ಬಿಡು ಹರುಷಕ್ಕಿದೆ ದಾರಿ ಅಂತ ಹಂಗಾಗಿದೆ. ಅದಕ್ಕೆ ಇರುವುದನ್ನೆಲ್ಲ ಬಿಟ್ಟು ಏನಾಗಬೇಕು ಅದಾಗಬೇಕು. ಯಾಕಂದರೆ ತುಂಬಾ ಬೇಜಾರಾಗಿ ನಾನು ಮುಂಚೆ ಹೇಗಿದ್ದೆ ಅದೇ ಥರ ಸ್ಕೂಲ್ ಬಸ್ ಓಡಿಸ್ಕೊಂಡು ಬೆಸ್ಟು, ಆರಾಮಾಗಿರ್ಬೋದು. ಡ್ರೈವರ್ ಪೋಸ್ಟ್ಗೆ ಕಾಲ್ ಮಾಡ್ತಾರೆ, ಹೊಸ್ದಾಗಂತೂ ಕಾಲ್ ಮಾಡಲ್ಲ, ಅಟ್ಲೀಸ್ಟು ಹಳೆ ಪೋಸ್ಟ್ ಅಂತೂ ತಗೊಂಡೇ ತಗೋತಾರೆ ಅಂತ ನಿಮ್ಗಳಿಗೂ ಭರವಸೆ ಕೊಡ್ತಾ ಇದ್ದೆ. ಕೆಲವೊಂದು ಮಾಹಿತಿ ಸಿಗ್ತಾ ಇತ್ತು, ಹೇಳ್ತಾ ಇದ್ದೆ ವಿಚಾರಗಳು K S R T C ಬಗ್ಗೆ. ಆದರೆ ಅದ್ರ ಮೇಲೆ ನಂಬಿಕೆ ಹೋಗಿ ತುಂಬ ಬೇಜಾರಾಗಿ ಸ್ನೇಹಿತರೆ, ಈಗ ನಮ್ಮ ಇದೇ ಬೆಸ್ಟು ಸ್ಕೂಲ್ ಬಸ್ ಓಡಿಸ್ಕೊಂಡು ಮಕ್ಕಳ ಜೊತೆ ಆರಾಮಾಗಿ. ಏನಪ್ಪ ಅಂದರೆ ಈ ಡ್ರೈವರ್ ಪೋಸ್ಟ್ನ ಕರೆಯೋವರೆಗೂ ಅಟ್ಲೀಸ್ಟು ಈ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಮಾಡೋಣ ಅಂತ ಮಾಡ್ತಾ ಇದ್ದೆ ಸ್ನೇಹಿತರೆ. ಇಷ್ಟು ದಿನ ಮಾಡಿ ಬೇಜಾರಾಯಿತು, ಸಾಕು ಅಂತ ಬಿಟ್ಟು ಈಗ ಮತ್ತೆ ವಾಪಸ್ಸು ನಮ್ಮ ನಾಗಶ್ರೀ ಇಂಗ್ಲೀಷ್ ಸ್ಕೂಲ್ ಇದ್ರ ಬಗ್ಗೆ ಒಂಚೂರು ವಿಡಿಯೋ ತೋರಿಸ್ತೀನಿ ನಿಮಗೆ, ನೋಡಿ ಸ್ನೇಹಿತರೆ. ಇದು ನಮ್ಮ ಚನ್ನರಾಯಪಟ್ಟಣದಲ್ಲಿ, ಚನ್ನರಾಯಪಟ್ಟಣದಿಂದ ಮೂರು ಕಿಲೋಮೀಟರ್ ದೂರ ಇರುವ ಜನಿವಾರ ಗ್ರಾಮದಲ್ಲಿರುವಂತಹ ಆಲ್ಮೋಸ್ಟ್ ಈ ಚನ್ನರಾಯಪಟ್ಟಣದಲ್ಲಿ ನಂಬರ್ ಒನ್ ಸ್ಕೂಲ್. ಏನಕ್ಕೆ ಅಂದರೆ ಸುಮಾರು ಒಂದು ಏಳು ಎಕರೆದಲ್ಲಿದೆ ನಮ್ಮ ಸ್ಕೂಲ್. ಇದು ತುಂಬ ದೊಡ್ಡ ಸ್ಕೂಲು, ತುಂಬ ಚೆನ್ನಾಗಿದೆ, ಬೌಂಡ್ರಿ ಎಲ್ಲ ತೋರಿಸ್ತೀನಿ, ವಿಡಿಯೋ ನೋಡಿ ಸ್ನೇಹಿತರೆ. ಆರಾಮಾಗಿದೆ ಈ K S R T C. ಯಾವಾಗ ಗೌರ್ಮೆಂಟ್ ಅಪಾಯಿಂಟ್ ಕಾಲ್ ಮಾಡ್ತಾರೋ, ಹಳೆ ಪೋಸ್ಟ್ ಯಾವತ್ತಾಗುತ್ತಾರೋ ಗೊತ್ತಿಲ್ಲ, ಅಲ್ಲಿವರೆಗೂ ಹೀಗೆ ಆರಾಮಾಗಿರೋಣ ಸ್ನೇಹಿತರೆ. ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಇದು ನಮ್ಮ ಹಾಸನ್ ಟಾಟಾ ಶೋರೂಮು. ಯಾಕೆಂದರೆ ಈಗ ಬೇಸಿಗೆ ರಜದಲ್ಲಿ ಈ ಸಣ್ಣ ಪುಟ್ಟ ಮೆಕ್ಯಾನಿಕ್ ಏನು ಕೆಲಸ ಇರುತ್ತೆ ಅವೆಲ್ಲ ಮಾಡಿಸ್ಕೊಬೇಕು, ಅದಕ್ಕೋಸ್ಕರ ಬಂದಿದ್ದೆ. ನೋಡಿ ಎಷ್ಟು ಗಾಡಿಗಳಿತ್ತು ಒಳಗಡೆ ಅಂದರೆ ಫುಲ್ಲು ಜಾಮ್ ಆಗಿತ್ತು. ನಾನು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದಿದ್ದೆ ಶೋರೂಮ್ ಹತ್ರ.
ಸಿಕ್ಕಾಪಟ್ಟೆ ಗಾಡಿಗಳು,
ಸುಮಾರು ನಾನು ಮೂರುವರೆಗೆ ಗಾಡಿ ಒಳಗಡೆ ಹಾಕಿದ್ದು, ಅಷ್ಟು ಗಾಡಿಗಳು ಜಾಮ್ ಆಗಿತ್ತು. ಅರವಿಂದ್ ಮೋಟಾರ್ಸ್ ಟಾಟಾ ಶೋರೂಮು ಹಾಸನ್ ತಣ್ಣೀರಳ್ಳ ಸ್ನೇಹಿತರೆ. ನೋಡಿ, ಈ ಬೇಸಿಗೆ ರಜದಲ್ಲಿ ಈ ಸಣ್ಣ ಪುಟ್ಟ ರಿಪೇರಿಗಳು ಏನಿದ್ರು ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಇನ್ನು ಒಂದು ವರ್ಷ ಆರಾಮಾಗಿ ಬಸ್ ಓಡಿಸ್ಕೊಂಡಿರ್ಬೋದು.
ಸಿಕ್ಕಾಪಟ್ಟೆ ಗಾಡಿ. ಸಿಕ್ಕಾಪಟ್ಟೆ.
ಯಾಕೆಂದರೆ ಮಧ್ಯ ಮಧ್ಯದಲ್ಲಿ ಮತ್ತೆ ಮತ್ತೆ ರಿಪೇರಿ ಅಂತ ಹೋಗೋದು ತಪ್ಪುತ್ತೆ. ಏನಿದ್ರು ನಾವೆಲ್ಲ ರೆಡಿ ಮಾಡಿಸ್ಕೊಂಡ್ಬಿಡ್ತೀವಿ ಮೊದಲೇ. ಯಾಕೆಂದರೆ ಬಾಸು ಸ್ವಲ್ಪ ಸ್ಟ್ರಿಕ್ಟು, ಎಲ್ಲ ಕೆಲಸ ನೀಟಾಗಿ ರೆಡಿ ಮಾಡಿಸಿಟ್ಕೊಬೇಕು. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಆರಾಮಾಗಿ ಗಾಡಿ ಓಡ್ತಾ ಇರಬೇಕು, ಮಧ್ಯದಲ್ಲಿ ಯಾವತ್ತೂ ಕೈ ಕೊಡಬಾರ್ದು ಅನ್ನೋದು ಒಂದು ರೂಲ್ಸ್ ಇಲ್ಲಿ. ನೋಡಿ, ನೋಡ್ತಾ ಇದ್ದೀರಾ ಎಷ್ಟು ಜಾಮ್ ಆಗಿದೆ ಗಾಡಿಗಳೆಲ್ಲ, ಒಳಗಡೆ ಹಾಕೋಕೆ ಜಾಗನೇ ಇಲ್ಲ ಗಾಡಿಗಳು, ಅಷ್ಟು ಗಾಡಿಗಳು ಸ್ನೇಹಿತರೆ.
ನೋಡ್ತಾ ಇದ್ರಲ್ವಾ ನೋಡಿ, ಎಲ್ಲ ಸ್ಕೂಲ್ ಬಸ್ಗಳು ಇಲ್ಲಿದೆ. ಯಾಕೆಂದರೆ ರಜದಲ್ಲೇ ಜಾಸ್ತಿ ಬರ್ತವೆ ಗಾಡಿ. ಅವ್ರು ಹೇಳ್ತಾ ಇದ್ರು ಎಲ್ಲರೂ ಒಟ್ಟಿಗೆ ಬಂದರೆ ಹೆಂಗೆ ಅಂತ. ನಂದು ಆಲ್ಮೋಸ್ಟು ಫೋರ್ ಡೇಸ್ ಆಯಿತು ಒಂದು ಆಯಿಲ್ ಲೀಕೇಜನ್ನ ನಿಲ್ಸೋಕ್ಕೆ ಫೋರ್ ಡೇಸ್ ತೊಗೊಂಡ್ರು. ಯಾಕೆಂದರೆ ಅಷ್ಟು ವೆಹಿಕಲ್ಸ್ ಇದ್ದು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಸ್ನೇಹಿತರೆ. ಸರಿ, ಓಕೆ, ನಮ್ಮ ಐರಾವತ ಕೂಡ ರೆಡಿ ಆಯಿತು, ಹೋಗ್ತಾ ಇದ್ವಿ. ಈಗ ಶಾಲೆ ಸ್ಟಾರ್ಟ್ ಆಯ್ತಲ್ಲ ಸ್ಕೂಲು, ಈ ಮಕ್ಕಳನ್ನ ಪಿಕಪ್ ಮಾಡಬೇಕು. ಮಳೆ ಅಂದರೆ ಸ್ನೇಹಿತರೆ, ಎಷ್ಟು ಮಳೆ ಅಂದರೆ, ನಿಮ್ಮ ಕಡೆನೂ ಹೀಗೆ ಮಳೆ ಇದೆಯಾ ನೋಡಿ. ಎಷ್ಟು ಮಳೆ ಅಂದರೆ ಸ್ನೇಹಿತರೆ, ತುಂಬ ಸೋನೆ ಅಂದರೆ ಈ ಜೋರು ಮಳೆನೂ ಅಲ್ಲ, ತುಂಬ ಸೋನೆನೂ ಅಲ್ಲ, ಆ ರೀತಿ ಜೋರಾಗಿ ಸೋನೆ. ಆದರೂ ಒಂಥರ ಚೆನ್ನಾಗಿದೆ ಕ್ಲೈಮೇಟು. ಆದರೆ ಏನಾಗುತ್ತೆ ಅಂದರೆ ಈ ಸ್ಕೂಲ್ ಟೈಮಲ್ಲಿ ಮಕ್ಕಳಿಗೆ ತುಂಬ ತೊಂದರೆ ಆಗುತ್ತೆ ಅಷ್ಟೇ, ಅದೊಂದು ಬೇಜಾರು. ಅದು ಬಿಟ್ಟರೆ ಈ ರೋಡ್ ಸೈಡು ಸ್ವಲ್ಪ ಎಲ್ಲ ಗುಂಡಿ ತೋಡಿರ್ತಾರೆ ಈ ಟೈಮಲ್ಲಿ, ನೀರು ಕಲೆಕ್ಷನ್ ಪೈಪ್ಗೆ ಅಂತ ಇವಾಗೆಲ್ಲ ಹೊಸ್ದಾಗಿ ಗುಂಡಿ ತೋಡ್ತಾ ಇದ್ದಾರೆ. ಅದೊಂದು ನಮಗೆ ತುಂಬ ಸಮಸ್ಯೆ ಆಗುತ್ತೆ ಹಳ್ಳಿ ಕಡೆ ಹೋದಾಗ. ರೋಡ್ ಸೈಡ್ ಗುಂಡಿಗಳದೇ ನಮಗೆ ಮೇಯ್ನ್ ಪ್ರಾಬ್ಲಮ್ ಸ್ನೇಹಿತರೆ. ಹೇಗೋ ನೋಡ್ಕೊಂಡು ಹುಷಾರಾಗಿ ಓಡಿಸ್ಬೇಕು ಸ್ನೇಹಿತರೆ. ಯಾರೇ ಆಗಲಿ ಡ್ರೈವಿಂಗು ಸ್ಕೂಲ್ ಬಸ್ ಓಡಿಸೋರಿದ್ರೆ ಮಕ್ಕಳಿರ್ತಾವಲ್ವ, ಹಾಗಾಗಿ ದಯವಿಟ್ಟು ಮಳೆಗಾಲದಲ್ಲಿ ನಿಧಾನವಾಗಿ ಗಾಡಿ ಓಡಿಸಿ. ನೋಡಿ, ಈ ರೋಡು ಆಲ್ಮೋಸ್ಟ್ ನಮ್ಮ ಚನ್ನರಾಯಪಟ್ಟಣದವ್ರಿಗೆ ಗೊತ್ತಿರುತ್ತೆ. ಇದು ನಮ್ಮ ಬೆಳಗುಳ ರಸ್ತೆ, ಶ್ರವಣ ಬೆಳಗೊಳ ರಸ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಮಳೆಯಲ್ಲಿ ಈ ಕ್ಲೈಮೇಟೇ ಒಂಥರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ ನೋಡಿ, ಇದು ನಮ್ಮ ಸ್ಕೂಲ್ ಬಸ್ನ ದಿನಚರಿ. ಹೀಗೆ ಈಗ ನೆಕ್ಸ್ಟು ನಮ್ಮ ಸ್ಕೂಲ್ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ, ದೊಡ್ಡ ಸ್ಕೂಲು. ನೋಡಿ ಸ್ನೇಹಿತರೆ, ಇವು ನಮ್ಮ ಬಸ್ಗಳು, ನಾಲ್ಕು ಬಸ್ ಇದ್ದಾವೆ ನೋಡಿ. ಇದೆಲ್ಲ ಫುಲ್ ಏನು ಕಾಂಪೌಂಡ್ ಕಾಣ್ತಾ ಇದೆ, ಸುತ್ತ ಕಾಂಪೌಂಡ್ ಒಳಗಡೆ ಎಲ್ಲ ಇರೋದು ನಮ್ಮದೇ ಬೌಂಡ್ರಿ, ನಾಗಶ್ರೀ ಇಂಗ್ಲೀಷ್ ಸ್ಕೂಲ್ದು. ನೋಡಿ, ತುಂಬ ದೊಡ್ಡ ಸ್ಕೂಲು, ತುಂಬ ಚೆನ್ನಾಗಿದೆ. ಆರಾಮಾಗಿ ಚನ್ನರಾಯಪಟ್ಟಣದಿಂದ ಒಂದೆರಡು ಕಿಲೋಮೀಟ್ರು ಬೆಳಗುಳ ರಸ್ತೆಯಲ್ಲಿದೆ. ವಿಶಾಲವಾಗಿ ಒಳ್ಳೆ ಗಾಳಿ ಬೆಳಕಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಫೀಲ್ಡ್ ಮಾತ್ರ. ಏನಪ್ಪ ಅಂದರೆ ಇನ್ನೊಂದು ಈ ಚನ್ನರಾಯಪಟ್ಟಣದಲ್ಲೇ ಅತಿ ದೊಡ್ಡ ಫೀಲ್ಡ್ ಇರೋದು ಅಂದರೆ ನಮ್ಮ ಸ್ಕೂಲಲ್ಲೇ ಸ್ನೇಹಿತರೆ.